ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ ಕಾಫಿಯ ಕಂಪು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕೇಳಿ ಕಾಫಿಯ ಕಂಪು ಆತ್ಮೀಯ ಕೇಳುಗರೆ ನಮಸ್ಕಾರ ಇವತ್ತಿನ ಸಂಚಿಕೆಗೆ ಸ್ವಾಗತ ಇವತ್ತಿನ ಸಂಚಿಕೆಯಲ್ಲಿ ಕಾಫಿಯನ್ನ ಮತ್ತಷ್ಟು ಜನಪ್ರಿಯಗೊಳಿಸುವ ನಿಟ್ಟಿನಲ್ಲಿ ಕಾಫಿ ಮಂಡಳಿ ಏನೆಲ್ಲ ಕೆಲಸವನ್ನ ಮಾಡ್ತಾ ಇದೆ ಎನ್ನುವಂತಹ ಒಂದು ಚಟುವಟಿಕೆಗಳನ್ನ ಪರಿಚಯಿಸ್ತಾ ಇದ್ದಾರೆ ಬೆಂಗಳೂರಿನ ಭಾರತೀಯ ಕಾಫಿ ಮಂಡಳಿಯ ಸಂಶೋಧನಾ ವಿಭಾಗದ ಉಪನಿರ್ದೇಶಕರಾದ ಡಾಕ್ಟರ್ ಬಿ ಎನ್ ಪ್ರದೀಪ್ ಬಾಬು ಅವರು ಡಾಕ್ಟರ್ ತಮಗೆ ನಮಸ್ಕಾರ ನಮಸ್ಕಾರ ಸರ್ ಕಾಫಿಯನ್ನ ಜನಪ್ರಿಯಗೊಳಿಸುವ ನಿಟ್ಟಿನಲ್ಲಿ ಏನೆಲ್ಲ ಕೆಲಸವನ್ನ ಮಾಡ್ತಾ ಇದೆ ಕಾಫಿ ಮಂಡಳಿ ನಮ್ಮ ಕಾಫಿ ಬೋರ್ಡ್ ಮೇನ್ ಆಬ್ಜೆಕ್ಟಿವ್ ಬಂದು ನಾವು ಪ್ಯೂರ್ ಕಾಫಿನ ಪ್ರಮೋಟ್ ಮಾಡ್ತೀವಿ ಇದಕ್ಕೋಸ್ಕರ ನಾವೆಲ್ಲ ಕಾಫಿ ಬೋರ್ಡ್ ಇಂದ ಜಿಯೋಗ್ರಫಿಕಲ್ ಇಂಡಿಕೇಶನ್ ಅಂತ ಕಾಫೀಸ್ ರಿಜಿಸ್ಟರ್ ಮಾಡಿದೀವಿ ನಮ್ಮ ಚಿಕ್ಕಮಂಗ್ಳೂರ್ ಅರೇಬಿಕಾ ಕಾಫಿ ಜಿ ಎಲ್ ಬರುತ್ತೆ ಬಾಬಾಬುಡನ್ಗಿರಿಸ ಅರೇಬಿಕಾ ಕಾಫಿ ಜಿ ಎಲ್ ಬರುತ್ತೆ ಕೂರ್ಗ್ ಅರೇಬಿಕಾ ಕಾಫಿ ಜಿ ಐ ಇದೆ ಅರೇಬಿಕಾ ಕಾಫಿ ಅರಕು ವ್ಯಾಲಿದು ಜಿ ಐ ಇದೆ ಮತ್ತೆ ರೊಬಸ್ಟಾ ವೈನಾಡು ಜಿ ಏ ಇದೆ ನಮ್ದು ಸ್ಪೆಷಾಲಿಟಿ ಮಾನ್ಸೂನ್ ಮಲ್ಬಾರ್ ಅರೇಬಿಕಾ ಮತ್ತೆ ರೊಬಸ್ಟ ನಮ್ಮ ಮಂಗಳೂರ್ ಹತ್ರ ಇದು ಪ್ರೋಸೆಸಿಂಗ್ ಆಗುತ್ತೆ ಸ್ಪೆಷಲಿ ಪ್ರೋಸೆಸ್ಡ್ ಕಾಫೀಸ್ ಅಂತ ಹೇಳ್ತೀವಿ ಇದಕ್ಕೆ ಈ ಜಿ ಐ ರಿಜಿಸ್ಟರ್ಡ್ ರೇಷನ್ ಕಾಫಿ ಬೋರ್ಡ್ ಮಾಡಿದೆ ನಾವು ಫಾರ್ಮರ್ಸ್ ಗೆ ಪ್ರಮೋಟ್ ಮಾಡ್ತಾ ಇರ್ತೀವಿ ಎಲ್ಲಾರ್ಗು ಜಿ ಐ ರಿಜಿಸ್ಟ್ರೇಷನ್ ತಗೊಳ್ಳಿ ತಮ್ಮ ಎಸ್ಟೇಟ್ಸ್ ಗೆ ಅಂತ ಅದು ಬಿಟ್ಟು ನಾವು ಈ ಜಿ ಐ ಕಾಫೀಸ್ ನ ಡೊಮೆಸ್ಟಿಕ್ ಮಾರ್ಕೆಟ್ ಅಲ್ಲೂ ಪ್ರಮೋಟ್ ಮಾಡ್ತೀವಿ ಅಂಡ್ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲೂ ಪ್ರಮೋಟ್ ಮಾಡ್ತೀವಿ ಡೊಮೆಸ್ಟಿಕ್ ಮಾರ್ಕೆಟ್ ಅಂತ ಬಂದಾಗ ಏನ್ ಮಾಡ್ತೀವಿ ಅಂದ್ರೆ ನಾವು ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಅಲ್ಲಿ ನಮ್ಮ ಜಿ ಐ ಕಾಫಿ ಪಾಕೆಟ್ಸ್ ಸಿಗುತ್ತೆ ಕಾಫಿ ಬೋರ್ಡ್ ಅಂತ ನೀವು ಅಮೆಝನ್ ಅಲ್ಲಿ ಟೈಪ್ ಮಾಡಿದ್ರೆ ನಮ್ದೆಲ್ಲ ಜಿ ಐ ಕಾಫೀಸ್ सीय ಆಮೇಲೆ ಮುಂಚೆಯಿಂದ ನಾವೇನ್ ಮಾಡ್ತಾ ಇದೀವಿ ನಾನ್ ಟ್ರೆಡಿಷನಲ್ ಏರಿಯಾಸ್ ಅಂತ ಅಲ್ಲೆಲ್ಲ ನಾವು ನಮ್ಮ ಕಾಫೀಸ್ ನ ಪ್ರಮೋಟ್ ಮಾಡೋದಕ್ಕೆ ಇಂಡಿಯಾ ಕಾಫಿ ಡಿಪೋರ್ಟ್ಸ್ ಅಂತ ನಾವು ಓಪನ್ ಮಾಡಿದೀವಿ ಮತ್ತೆ ಇಂಡಿಯಾ ಕಾಫಿ ಅಂತ ಓಪನ್ ಮಾಡಿದೀವಿ ಅಲ್ಲೆಲ್ಲ ನಾವು ಪ್ಯೂರ್ ಕಾಫಿನ ಸೇಲ್ ಮಾಡ್ತೀವಿ ಅಂಡ್ ಆಲ್ಸೋ ಪೌಡರ್ ಕೂಡ ಸೇಲ್ ಮಾಡ್ತೀವಿ ನಾವು ರೀಸೆಂಟ್ ಆಗಿ ಏನ್ ಮಾಡಿದ್ವಿ ಅಂದ್ರೆ ಕಾಫಿ ಬೋರ್ಡ್ ಅಲ್ಲೇ ಒಂದು ರೋಸ್ಟ್ ಅಂಡ್ ಗ್ರೌಂಡ್ ಯೂನಿಟ್ ನ ಎಸ್ಟಾಬ್ಲಿಷ್ ಮಾಡಿದ್ವಿ ಡಿಫ್ರೆಂಟ್ ಜಿ ಐ ಪ್ರಾಡಕ್ಟ್ಸ್ ನ ಲಾಂಚ್ ಮಾಡಿದೀವಿ ಮತ್ತೆ ಇದೇ ಪ್ರಾಡಕ್ಟ್ಸ್ ನ ನಾವು ಇಂಟರ್ನ್ಯಾಷನಲಿ ಪ್ರಮೋಟ್ ಮಾಡ್ತೀವಿ ನಮ್ಮ ಇಂಡಿಯನ್ ಮಿಷನ್ಸ್ ಅಬ್ರಾಡ್ ಗೆ ನಾವು ಈ ಪ್ರಾಡಕ್ಟ್ಸ್ ಕಳಿಸ್ತೀವಿ ಸೆವೆಂಟಿ ಪರ್ಸೆಂಟ್ ಆಫ್ ದ ಕಾಫಿ ಏನ್ ನಾವು ಬೆಳಿತೀವಿ ನಮ್ಮ ದೇಶದಲ್ಲಿ ಈ ಸೆವೆಂಟಿ ಪರ್ಸೆಂಟ್ ಆಫ್ ದ ಕಾಫಿ ಆಚೆಗೆ ಹೋಗುತ್ತೆ ತರ್ಟಿ ಪರ್ಸೆಂಟ್ ಮಾತ್ರ ನಾವು ಕನ್ಸ್ಯೂಮ್ ಮಾಡ್ತೀವಿ ಆಮೇಲೆ ರೀಜನಲ್ ಕಾಫೀಸ್ ನಮ್ಮ ಹಾಸನ್ ಡಿಸ್ಟ್ರಿಕ್ ಬಂದಾಗ ಮಂಜರಾಬಾದ್ ರೀಜನಲ್ ಕಾಫೀಸ್ ಅಂತ ಒಂದು ಲೋಗೋ ಕ್ರಿಯೇಟ್ ಮಾಡಿ ಅದ್ರನ್ನು ನಾವು ಪ್ರಮೋಟ್ ಮಾಡ್ತೀವಿ ಇಂಟರ್ನ್ಯಾಷನಲ್ ಮತ್ತೆ ಡೊಮೆಸ್ಟಿಕ್ ಮಾರ್ಕೆಟ್ ಎಲ್ಲರಲ್ಲೂ ನಾವು ಯಾವ್ದೇ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ ಎಕ್ಸಿಬಿಷನ್ಸ್ ಅಲ್ಲಿ ಜಿಐ ಕಾಫೀಸ್ ಬಗ್ಗೆ ತುಂಬಾ ಡಿಸ್ಪ್ಲೇ ಮಾಡ್ತೀವಿ ಗ್ರೀನ್ ಕಾಫಿನೂ ಡಿಸ್ಪ್ಲೇ ಮಾಡ್ತೀವಿ ಮತ್ತೆ ಪೋಸ್ಟರ್ಸ್ ಡಿಸ್ಪ್ಲೇ ಮಾಡ್ತೀವಿ ಮತ್ತೆ ಇನ್ಫರ್ಮೇಶನ್ ದ ಗ್ರೋಯಿಂಗ್ ಕಂಡೀಷನ್ಸ್ ಏನೇನಿದೆ ನಮ್ಮಲ್ಲಿ ಅದು ತುಂಬಾ ಇಂಪಾರ್ಟೆಂಟ್ ಗೆ ಆ ಗ್ರೋಯಿಂಗ್ ಕಂಡೀಷನ್ಸ್ ಎಲ್ಲ ನಾವ್ ಹೇಳ್ತೀವಿ ರೀಸೆಂಟ್ ಆಗಿ ಇನ್ನೊಂದು ಇನೋವೇಶನ್ ಏನ್ ಮಾಡಿದೀವಿ ಅಂದ್ರೆ ಡ್ರಿಪ್ ಕಾಫಿ ಪೌಚಸ್ ಅಂತ ಲಾಂಚ್ ಮಾಡಿದೀವಿ ಈ ಡ್ರಿಪ್ ಕಾಫಿ ಪೌಚಸ್ ಏನಂದ್ರೆ ಇದು ಜಸ್ಟ್ ಟ್ವೆಲ್ ಗ್ರಾಮ್ಸ್ ಇರುತ್ತೆ ಏನು ಬೇಕಾಗಿಲ್ಲ ನೀವೆಲ್ಲಾದ್ರೂ ಟ್ರಾವೆಲಿಂಗ್ ಹೋಗ್ತಾ ಇದ್ರೆ ಡಿಪ್ ಟೀ ಕುಡಿತೀರಲ್ಲ ಹಾಗೆ ನೀವು ಕಾಫಿನೂ ಮಾಡ್ಕೊಂಬುದು ಜಸ್ಟ್ ಒಂದು ಕೆಟಲ್ ಇರ್ಬೇಕು ಬಿಸಿ ನೀರ್ ಬೇಕು ಅಷ್ಟೇ ಸೊ ನೀವು ಡಿಪ್ ಮಾಡಿ ಡೈರೆಕ್ಟ್ ಆಗಿ ಕಾಫಿನ ನೀವು ಕುಡಿಬಹುದು ಈ ಡ್ರಿಪ್ ಪೌಚಸ್ ಓನ್ಲಿ ಜಿಐ ಕಾಫೀಸ್ ಮಾತ್ರ ನಾವು ಸೇಲ್ ಮಾಡ್ತಾ ಇದೀವಿ ಆಮೇಲೆ ನಿಮ್ಗೆ ನಮ್ಮ ನಮ್ಮೆಲ್ಲಾ ಕಾಫಿ ಗ್ರೋಯಿಂಗ್ ರೀಜನ್ಸ್ ಟ್ರೆಡಿಷನಲ್ ಏರಿಯಾಸ್ ತಗೊಂಡ್ರೆ ಈ ಕಾಫಿ ವೆಸ್ಟರ್ನ್ ನಾವು ಇಟ್ ಆಫ್ ಬಯೋಡೈವರ್ಸಿಟಿ ದಯೋಡೈವರ್ಸಿಟಿ ಹೀಗೆ ಭಾರತೀಯ ಕಾಫಿ ಮಂಡಳಿ ಕಾಫಿಯನ್ನ ಮತ್ತಷ್ಟು ಜನಪ್ರಿಯಗೊಳಿಸುವ ನಿಟ್ಟಿನಲ್ಲಿ ಸಾಕಷ್ಟು ಚಟುವಟಿಕೆಗಳನ್ನ ಮಾಡ್ತಾ ಇದೆ ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ತಮ್ಮನ್ನ ಸಂಪರ್ಕ ಮಾಡಲಿಕ್ಕೆ ಸಂಪರ್ಕ ಸಂಖ್ಯೆಯನ್ನ ನೀಡಬಹುದ ನನ್ನ ಮೊಬೈಲ್ ನಂಬರ್ ನೈನ್ ಫೋರ್ ಫೈವ್ ಟೂ ಡಬಲ್ ಒನ್ ನೈನ್ ಫೋರ್ ಸಿಕ್ಸ್ ಕಾಫಿಯನ್ನ ಮತ್ತಷ್ಟು ಜನಪ್ರಿಯಗೊಳಿಸುವ ನಿಟ್ಟಿನಲ್ಲಿ ಕಾಫಿ ಮಂಡಳಿ ಏನೆಲ್ಲ ಚಟುವಟಿಕೆಗಳನ್ನ ಮಾಡ್ತಾ ಇದೆ ಅನ್ನುವಂಥ ವಿಚಾರಗಳನ್ನು ತಿಳಿಸಿದಂತಹ ತಮಗೆ ಧನ್ಯವಾದಗಳು ನಮಸ್ಕಾರ ನಮಸ್ಕಾರ ಇದುವರೆಗೆ ಕಾಫಿಯ ಕಂಪು ಪ್ರಸಾರವಾಯಿತು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕಾರ್ಯಕ್ರಮದ ನಿರ್ಮಾಣ అర్కల్ గుడువి మధుసూదన్